ಏಪ್ರಿಲ್ 27ರಿಂದ ಮೇ 4ರವರೆಗೆ ಬೆಂಗಳೂರಿನಲ್ಲಿ ಮಾವು ಉತ್ಸವ 2025. ಮಾವು ಎನ್ನುವ ಪದ ಕೇಳುತ್ತಿದ್ದಂತೆ ಎಂತಹವರ ಬಾಯಿಯಲ್ಲಿ ಸಹ ನೀರೂರುತ್ತದೆ. ಈ ಬೇಸಿಗೆಯ ಬಿಸಿಲಿನ ತಾಪದಲ್ಲಿ ಮಾವಿನ ಹಣ್ಣಿನ ರುಚಿಕರ ಖಾದ್ಯಗಳು ಸಿಗುತ್ತವೆಂದರೆ ಜನ ಸಮಾರೋಪಾದಿಯಲ್ಲಿ ಆಗಮಿಸಿ ಇಷ್ಟದ ಮಾವು ಮತ್ತು ಅದರಿಂದ ತಯಾರಿಸಿದ ಪದಾರ್ಥಗಳನ್ನು ಸವಿಯುತ್ತಾರೆ. ಕಳೆದ 3 ವರ್ಷಗಳಿಂದ ಯಶಸ್ವಿಯಾಗಿ ನೆರವೇರುತ್ತಿರುವ ಮಾವು ಉತ್ಸವ 2025ರ ಕಾರ್ಯಕ್ರಮ ಅದ್ದೂರಿಯಾಗಿ ಚಾಲನೆಗೊಂಡಿದೆ. ವಾಸವಿ ಕಾಂಡಿಮೆಂಟ್ ಹಾಗೂ ಕರ್ನಾಟಕ ರಾಜ್ಯ ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆ ನಿಗಮ ಲಿಮಿಟೆಡ್ ಸಹಯೋಗದೊಂದಿಗೆ ಆಯೋಜಿಸಿರುವ 2025 ಏಪ್ರಿಲ್ 27ರಂದು ಪ್ರಾರಂಭಗೊಂಡು ಮೇ 4ರ ತನಕ ಬೆಂಗಳೂರಿನ ಬಸವನಗುಡಿ ನ್ಯಾಷನಲ್ ಕಾಲೇಜು ಮೈದಾನದಲ್ಲಿ ನಡೆಯಲಿದೆ. ಮಾವಿನ ಹಣ್ಣಿನಿಂದ ತಯಾರಿಸಿದ 100ಕ್ಕೂ ಹೆಚ್ಚಿನ ಖಾದ್ಯಗಳು, ಮನೋರಂಜನೆಗೆ ಬೇಕಾಗಿರುವ ಸಂಗೀತ, ಅಡುಗೆ ಕಲಿಕೆ ಮತ್ತು ರುಚಿಯಾದ ಭಕ್ಷ್ಯಗಳು, ಕ್ರಿಕೆಟ್ ಪ್ರಸಾರ, ಮಕ್ಕಳಿಗೆ ಬೇಕಾಗಿರುವ ಆಟ, ಪರ್ಚೇಸಿಂಗ್, ಹೀಗೆ ಒಂದೇ ಜಾಗದಲ್ಲಿ ಮೋಹಕ ಜಗತ್ತೇ ಸೃಷ್ಟಿಯಾಗುತ್ತಿದೆ. ಮಾವು ಉತ್ಸವ ಕಾರ್ಯಕ್ರಮವನ್ನು ಕನ್ನಡದ ಖ್ಯಾತ ಚಲನಚಿತ್ರ ನಟರಾದ ಧ್ರುವ ಸರ್ಜಾ ಅವರು ಉದ್ಘಾಟನೆ ಮಾಡಿದರು. ಹಾಗೂ ಮಾವು ಬೆಳೆದಂತ ರೈತರನ್ನು ಶ್ರೀ ವಾಸವಿ ಕಾಂಡಿಮೆಂಟ್ಸ್ ವತಿಯಿಂದ ನಟರಾದ ಧ್ರುವ ಸರ್ಜಾ ಅವರು ಸನ್ಮಾನಿಸಿದರು.
ಇವತ್ತು ಮ್ಯಾಂಗೋ ಮೇಳ ನಡೀತಾ ಇದೆ. ನಾನು ಆಗಲೇ ಸ್ಟೇಜ್ ಮೇಲೆ ಅದನ್ನೇ ಹೇಳಿದೆ, ಸೀಸ್ನಲ್ ಫ್ರೂಟ್ಸು ಈಗಿನ ಜನ್ರೇಷನ್ನ ತಿನ್ನೋದು ನಿಲ್ಲಿಸ್ಬಿಟ್ಟಿದ್ದೀವಿ. ಮುಂಚೆ ಸೀಸ್ನಲ್ ಫ್ರೂಟ್ಸ್ ತಿನ್ನೋದು ಒಂದು ಕಂಪಲ್ಸರಿ ಅನ್ನೋದೊಂದಿತ್ತು. ಯಾವುದೇ ಸೀಸ್ನಲ್ ಫ್ರೂಟ್ಸ್, ಯಾವುದೇ ಫ್ರೂಟ್ಸ್ ಆದ್ರೂ ದಯವಿಟ್ಟು ತಿನ್ನಬೇಕು ಅಂತ ಕೇಳ್ಕೊತೀನಿ. ಯಾಕೆಂದರೆ ಜೆನ್ಜಿ ಕಿಡ್ಸ್ ಈಗ ಫ್ರುಕ್ಟೋಸ್ ಜಾಸ್ತಿ ಆಯಿತು, ಸ್ವೀಟ್ ಜಾಸ್ತಿ ಆಯಿತು, ಲಿವರ್ ಪ್ರಾಬ್ಲಮ್ ಆಗುತ್ತೆ, ಕಿಡ್ನಿ ಪ್ರಾಬ್ಲಮ್ ಏನೂ ಇಲ್ಲ. ಸೀಸ್ನಲ್ ಫ್ರೂಟ್ಸ್ ತಿಂದರೆ ಏನೂ ಆಗಲ್ಲ ಅಂತ ಸೈಂಟಿಫಿಕಲ್ಲಿನೇ ಪ್ರೂವ್ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ಸೈಂಟಿಫಿಕಲಿ ನೀವೆಲ್ಲರೂ ಎಜುಕೇಟ್ ಆಗಿದ್ದೀರಾ. ಸೊ ದಯವಿಟ್ಟು ಸೀಸನಲ್ ಫ್ರೂಟ್ಸ್ ತಿನ್ನಿ. ಆ್ಯಂಡ್ ಆಲ್ಸೋ ಇದರಿಂದ ನಮ್ಮ ರೈತರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಮ್ಯಾಂಗೋ ಮೇಳ ವಿಶೇಷ ಏನು ಅಂದರೆ ಡೈರೆಕ್ಟ್ ಕಾಸು ನಮ್ಮ ರೈತರಿಗೇ ಹೋಗುತ್ತೆ. ಸೊ ಯಾರು ಮಾರ್ಜಿನ್ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಅದೊಂದು ಖುಷಿ ವಿಚಾರ. Thank you so much.
Vasavi condiments ವತಿಯಿಂದ ಮತ್ತು ನಮ್ಮ ಕಾರ್ ಸಿರಿ ಮ್ಯಾಂಗೋ ಬೋರ್ಡ್ ಆಫ್ ಕರ್ನಾಟಕ ವತಿಯಿಂದ ಇವತ್ತು 27ನೇ ತಾರೀಕು ಮಾವು ಮೇಳ ಶುರುವಾಗಿದೆ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಬಸವನಗುಡಿ ಗ್ರೌಂಡ್ಸ್ನಲ್ಲಿ. ಇದು ಮ್ಯಾಂಗೋ ಉತ್ಸವ ಅಂತಲೇ ಹೇಳ್ಬೋದು. ಅತಿ ದೊಡ್ಡ ಮ್ಯಾಂಗೋ ಇವೆಂಟ್ ನಡೀತಾ ಇದೆ. 4ನೇ ತಾರೀಕು ಏಪ್ರಿಲ್ ತನಕ ನಡೆಯುತ್ತೆ, ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ. ಸೊ ನಮ್ಮ ರೈತರೆಲ್ಲ ಬಂದು ಅವ್ರು ಏನೇನು ಬೆಳೆದಿದ್ದಾರೋ ಮಾವಿನ ಹಣ್ಣು ಮತ್ತು ಹಲಸಿನ ಹಣ್ಣು, ಹಲಸಿನಕಾಯಿ ಪ್ರತಿಯೊಂದು ಇಲ್ಲೂ ಮಾರಾಟ ಮಾಡ್ತಾರೆ. ಸೊ ಇದೆಲ್ಲ ಆರ್ಗ್ಯಾನಿಕ್ ವೇ ಅಲ್ಲಿ ಆಗಿ ಬೆಳೆದಿರೋ ಮಾವಿನ ಹಣ್ಣು. ಸೊ ಎಲ್ಲರೂ ಬಂದು ರೈತರಿಂದ ನೇರವಾಗಿ ಖರೀದಿ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲಸ್ ನಿಮಗೆ ಡಿಫ್ರೆಂಟ್ ವೆರೈಟಿ ಆಫ್ ಡಿಶಸ್ ಸಿಗುತ್ತೆ ಮಾವಿನ ಹಣ್ಣಲ್ಲಿ, ಮಾವಿನಕಾಯಲ್ಲಿ ಮಾಡಿರೋದು. ಸೊ ಮ್ಯಾಂಗೋ ಕುನಾಫಾಯಿಂದ ಹಿಡಿದು ಶ್ರೀಕರ್ಣೆ ಪೂರಿ ತನಕ ಮತ್ತು ರಾ ಮ್ಯಾಂಗೋ ಐಸ್ ಕ್ರೀಮಿಂದ ಹಿಡಿದು ನಿಮಗೆ ಚಿತ್ರಾನ್ನ ತನಕ ಪ್ರತಿ ಒಂದು ಸಿಗುತ್ತೆ. So more than 100 dishes ಇದೆ. ಮತ್ತು there is caricature, kids play area ಮತ್ತು ಫ್ಲೀ ಮಾರ್ಕೆಟ್ ಇದೆ. ಹಾಗೆ IPL season ಆಗಿರೋದ್ರಿಂದ ಇಲ್ಲಿ ಸ್ಕ್ರೀನಿಂಗ್ ಸಹ ಮಾಡ್ತೀವಿ. ಸೊ ಫ್ಯಾಮಿಲಿ ಜೊತೆ ಬಂದು ಹಾಲಿಡೇಸ್ನ ಇಲ್ಲಿ ಮ್ಯಾಂಗೋ ಉತ್ಸವದಲ್ಲಿ ಎಲ್ಲರೂ ಎಂಜಾಯ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ನಮ್ಮ ಅತಿಥಿ, ಮುಖ್ಯ ಅತಿಥಿಯಾಗಿ ಧ್ರುವ ಸರ್ಜಾ ಅವರು ಬಂದು ದೀಪ ಬೆಳಗಿ ಹೋಗಿದ್ದಾರೆ. ಮತ್ತು ಲವ್ ಮ್ಯಾಟ್ರು ಅನ್ನೋ ಪಿಕ್ಚರ್ ಒಂದು ವಿರಾಟ್ ಅನ್ನೋ ಹೀರೋ ಅವ್ರದ್ದು, ಅವರೂ ಪ್ರೊಡ್ಯೂಸರು ಮತ್ತು ಹೀರೋ ಬಂದಿದ್ದರು. ಅವರಿಂದನೂ ಲಾಂಚ್ ಆಯಿತು. ಮತ್ತು ನಮ್ಮ ಎಲ್ಲ ರೈತರು, ಎಲ್ಲ ಹಳ್ಳಿಗಳಿಂದನೂ ರೈತರು ಆಗಲೇ ಲಾರಿ ನೀವು ನೋಡ್ತಾ ಇರ್ಬೋದು, ಲಾರಿ ಲಾರಿ ಲೋಡ್ಗಳು, ಮಾವಿನ ಹಣ್ಣುಗಳು, ಮಾವಿನಕಾಯಿಗಳು ಎಲ್ಲ ತಂದು ಇಳಿಸ್ತಾ ಇದ್ದಾರೆ. ನಾಳೆಯಿಂದ ಜನಸಂದಣಿ ಜಾಸ್ತಿ ಆಗುತ್ತೆ. ನಾವು ರೈತರಿಗೋಸ್ಕರ ಅಂತಲೇ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ನಮಗೆ ಎಲ್ಲ ಜನರು, ಎಲ್ಲ ಗುಂಪಿನವರು ನಮಗೆ ಸಹಕಾರ ಕೊಡಬೇಕು ಅಂತಲೇ ನಾನು ಕೇಳ್ಕೊಳ್ತೀನಿ. ಯಾರಿಗೂ ನಾವು ತೊಂದರೆ ಕೊಡೋಕೆ ಇಷ್ಟಪಡೋದಿಲ್ಲ. ರೈತರಿದ್ರೇ ನಮ್ಮ ಬದುಕು. ಆದ್ದರಿಂದನೇ ನಾವು ಅವರೇ ಬೇಳೆ ಮೇಳ ನಂತರ ಈ ಮಾವಿನ ಮೇಳ ಮಾಡ್ತಾ ಇರೋದು. ನಿಮಗೆ ಎಲ್ಲ ತಿಂಡಿ ತಿನಿಸುಗಳನ್ನು ನಮ್ಮ ಮಾವಿನ ಹಣ್ಣಲ್ಲೇ ನಾವು ಮಾಡಿಕೊಡ್ತಾ ಇದ್ದೀವಿ. ಮಾವಿನ ಹೋಳಿಗೆ, ಸೀಕರಣೆ ಮತ್ತು ಸ್ವೀಟ್ಸ್, ಇದರಲ್ಲಿ ಐಸ್ ಕ್ರೀಮು, ಲಸ್ಸಿ ಇರ್ಬೋದು, ಫಲೂಡ ಇರ್ಬೋದು. ತುಂಬ ನನಗೆ ಗೊತ್ತಿಲ್ಲ ಅಷ್ಟೊಂದು ವೆರೈಟೀಸು ಬರೀ ಮಾವಿನ ಹಣ್ಣಲ್ಲೇ ಮಾಡ್ತಾಯಿದ್ದೀವಿ. ಮಾವಿನಕಾಯಿ ಬಜ್ಜಿ ಸಹ ಅದರಲ್ಲೇ ಕೊಡ್ತಾಯಿದ್ದೀವಿ. ಮತ್ತು ಎಲ್ಲ ಗ್ರಾಹಕರು ಬಂದು ಇಲ್ಲಿ ಎಲ್ಲ ನಮ್ಮ ಸಾಂಪ್ರದಾಯಿಕವಾದ ರುಚಿಗಳನ್ನ ಸವಿಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ಧನ್ಯವಾದಗಳು.